ಹಾಯ್ ಯಶು, ನಾನು MDM ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿ ಅಟೆಂಡೆನ್ಸ್ ಹಾಕಿದ್ದೆ. ಬೈ ಮಿಸ್ಟೇಕಾಗಿ ಒಂದಿನ ನಾನು ಸಂಡೇ ಹಾಕ್ಬಿಟ್ಟಿದ್ದೀನಿ. ಈಗ ಅಟೆಂಡೆನ್ಸ್ನ ಡಿಲೀಟ್ ಮಾಡಬೇಕು. ಹೇಗೆ ಡಿಲೀಟ್ ಮಾಡಬೇಕು ಅಂತ ನಂಗೆ ಹೆಲ್ಪ್ ಮಾಡ್ತೀಯಾ?
ಹಾಂ ಕೋಮಲ, ನೀನು ಇಲ್ಲಿ ಅಟೆಂಡೆನ್ಸ್ ಅಂತ ಕಾಣಿಸ್ತಿದೆಯಾ, ಅದ್ರ ಮೇಲೆ ಕ್ಲಿಕ್ ಮಾಡು. ನೀನು ಕ್ಲಿಕ್ ಮಾಡಿಬಿಟ್ಟು ನೋಡು, ನೀನು ಯಾವ ಡೇಟೊಂದು ಅಟೆಂಡೆನ್ಸ್ ತಪ್ಪಾಕಿದ್ಯಾ?
ನಾನು ಯಶು, 1ನೇ ತಾರೀಕು ಭಾನುವಾರ ಇತ್ತು, ಬೈ ಮಿಸ್ಸಾಗಿ ಅದನ್ನು ಹಾಕ್ಬಿಟ್ಟಿದ್ದೀನಿ. ಅದನ್ನು ಡಿಲೀಟ್ ಮಾಡಬೇಕೀಗ.
ಹಾಗಾದರೆ ನೀನು 1ನೇ ತಾರೀಕುದ್ರ ಪಕ್ಕ ಇಲ್ಲಿ ಇದೆಯಲ್ಲ, ಇಲ್ಲಿ ಆ್ಯಕ್ಷನ್ ಅಂತ ಇಲ್ಲಿ ಇಂಟು ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡಿಲೀಟ್ ಆಗುತ್ತೆ. ನೋಡಿ, ಹಿಂಗೆ ಕೇಳುತ್ತೆ, "Are you sure you want to delete this item?" ಅಂತ ಕೇಳುತ್ತೆ. ಅಲ್ಲಿ ಓಕೆ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡು. ನೋಡು, ಇವಾಗ ಡಿಲೀಟ್ ಆಯಿತು. ಅದೇ ರೀತಿ ನೀನು ಏನಾದ್ರು ಮಿಸ್ ಆಗಿ ಸಂಡೇ ಹಾಕಿದರೆ, ಮತ್ತು ಅವತ್ತೇನಾದರೂ ಗೌರ್ಮೆಂಟ್ ಹಾಲಿಡೇ ಇದ್ದರೆ, ಯಾವುದಾದ್ರೂ ಹಬ್ಬ ಇದ್ದಾಗ ರಜಾ ಕೊಟ್ಟಿದ್ದರೆ, ನೀನು ಈ ರೀತಿ ಡಿಲೀಟ್ ಮಾಡ್ಕೋಬೋದು.
ಇಷ್ಟೇನಾ ಯಶು? Thank you.
Welcome Komala.